Samagra times.
देखा है एक सपना, हिंदुस्तान है अपना। जन जन का हो पूरा सपना, बढ़े आगे वतन अपना। प्रगति की राह को जो चुने, बनेगा मसीहा वो अपना। हाथ पकड़ के संग उसके चलोगे ना, नया होगा सारा जमां मेरा जहां।
ನಮ್ಮ ದೇಶ ಕಂಡಂಥ ಇಡೀ ವಿಶ್ವನಾಯಕ, ಭಾರತ ದೇಶದ ಪ್ರಧಾನಮಂತ್ರಿಯವರ ನರೇಂದ್ರ ಮೋದಿಜಿಯವರ 75 ವರ್ಷಗಳು ತುಂಬಿ 76ನೇ ವರ್ಷಕ್ಕೆ ಕಾಲಿಡ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ಭಾರತ ದೇಶದಾದ್ಯಂತ ಅವರ ಜನ್ಮ ದಿನಾಚರಣೆಯನ್ನು ನಾವು ಭಾರತೀಯರೆಲ್ಲರೂ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಇವತ್ತು ನಾವು ಈ ಸಂದರ್ಭದಲ್ಲಿ ಕೋರುತ್ತೇವೆ. ನಮ್ಮ ಕ್ಷೇತ್ರದ ಮಹಾಜನತೆಯ ಪರವಾಗಿ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ಭಗವಂತ ಆಯುರಾರೋಗ್ಯ ಮತ್ತು ಆಯುಷ್ಯ ಕೊಡಲಿ. ಆರೋಗ್ಯ ಮತ್ತು ಆಯುಷ್ಯ ಎರಡು ಮಾತ್ರ, ಅವರಿಗೇನು ಸಿರಿ ಸಂಪತ್ತೇನು ಬೇಕಾಗಿಲ್ಲ. ನಾವೆಲ್ಲರೂ ಜನಸಾಮಾನ್ಯರು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಆಯುರಾರೋಗ್ಯ, ಸಿರಿ ಸಂಪತ್ತು ಇವೆಲ್ಲ ಕೇಳ್ತೀವಿ. ಆದರೆ ಮೋದಿಜಿಯವರಿಗೆ ಯಾವುದೇ ಸಿರಿ ಸಂಪತ್ತು ಬೇಕಿಲ್ಲ. ಈ ದೇಶದ ಜನರ ಆರೋಗ್ಯವೇ ಮುಖ್ಯ, ಈ ದೇಶದ ಜನರ ಸಿರಿ ಸಂಪತ್ತೇ ಮುಖ್ಯ. ಅವರಿಗೆ ವೈಯಕ್ತಿಕವಾಗಿ ಯಾವುದೇ ಸಿರಿ ಸಂಪತ್ತು ಬೇಕಾಗಿಲ್ಲ. ಇವತ್ತು ನಮ್ಮ ಭಾರತಾಂಬೆಯ ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಆ ಭಗವಂತ ಆರೋಗ್ಯವನ್ನು ಮತ್ತು ಆಯುಷ್ಯವನ್ನು ಕೊಡಲಿ ಅಂಥೇಳಿ ನಾವು ಭಗವಂತನಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ ಅನ್ನೋದು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದ.